ನಮಸ್ತೆ, ನಾನು ಡಾಕ್ಟರ್ ಪೃಥ್ವಿ BC. ಇವತ್ತು ಜ್ವರದ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಸೊ ಈಗ ಮನೆ ಮನೆಯಲ್ಲೂ ಜ್ವರ, ಎಲ್ಲ ಮನೆಯಲ್ಲೂ ಈ ಸೀಸನ್ ಇರೋನು ಈ ಸರಿ ಅಂತೂ ಖಂಡಿತವಾಗ್ಲೂ ತುಂಬ ಅಂದರೆ ಜ್ವರದ ಸೀಸನ್ ಅಂತಲೇ ಹೇಳ್ಬೋದು. ತುಂಬ ವ್ಯಾಪಕವಾಗಿ ಜ್ವರ ನೋಡ್ತಾ ಇದ್ದೀವಿ. ಈ ಜ್ವರ ಅಂದರೆ ಏನು, ಯಾಕೆ ಬರುತ್ತೆ? ಈ ಜ್ವರ ಇದೊಂದು ಪ್ರೊಟೆಕ್ಟಿವ್ ಮೆಕ್ಯಾನಿಸಮ್, ಅಂದರೆ ಎಲ್ಲೋ ಏನೋ ತೊಂದರೆ ಇದೆ ಅಂತ ಹೇಳಿ ವಾರ್ನಿಂಗ್ ಸೈನ್ ಕೊಡುವಂತಹ ಸಿಂಪ್ಟಮ್ ಈ ಜ್ವರ. ಜ್ವರ ಬರಲಿಲ್ಲ ಅಂದರೆ ನಮ್ಮ ದೇಹದಲ್ಲಿ ಏನು ನಡೀತಿದೆ, ಏನು ನಡೀತಾ ಇಲ್ಲ ಅನ್ನೋದು ನಮ್ಗೆ ಗೊತ್ತೇ ಆಗೋದಿಲ್ಲ. ಈ ನೋವು ಹೇಗೆ ನಮಗೊಂದು ವಾರ್ನಿಂಗ್ ಸೈನ್ ಕೊಡುತ್ತೋ ಎಲ್ಲೋ ಏನೋ ತೊಂದರೆ ಇದೆ ಅಂತ, ಈ ಜ್ವರ ಕೂಡ ಅಷ್ಟೇ, ದೇಹದಲ್ಲೇ ಏನೋ ತೊಂದರೆ ಇದೆ, ಯಾರೋ ಒಂದು ಕ್ರಿಮಿ ನಮ್ಮ ದೇಹಕ್ಕೆ ಸೇರ್ಕೊಂಡಿದೆ, ಒಂದು ಫಾರಿನ್ ಬಾಡಿ ನಮ್ಮನ್ನು ಸೇರ್ಕೊಂಡಿದೆ ಅನ್ನೋದನ್ನ ತಿಳಿಸೋದಕ್ಕೆ ಅಂತಲೇ ಜ್ವರ ಬರುತ್ತೆ. ಈ ಜ್ವರ ನಮ್ಮ ನಾರ್ಮಲ್ ಟೆಂಪ್ರೇಚರ್ ದೇಹದಲ್ಲೇ ನಮ್ಮ normal temperature around 37 degree Celsius ಅಥವಾ 98.6 ಡಿಗ್ರಿ ಫ್ಯಾರನೈಟ್ ಅಂತ ಕರಿತೀವಿ. ನೀವು ನಿಮ್ಗೆಲ್ಲರಿಗೂ ಈಗಂತೂ ಕೋವಿಡ್ ಬಂದ ಮೇಲೆ ಎಲ್ಲರಿಗೂ ಥರ್ಮೋಮೀಟ್ರು, ಪಲ್ಸ್ ಆಕ್ಸಿಮೀಟ್ರು ಎಲ್ಲದ್ರ ಬಗ್ಗೆ ತುಂಬಾ ಗೊತ್ತಿರುತ್ತೆ ನಿಮಗೆ. ಸೊ ಯಾವುದೇ ಥರ್ಮೋಮೀಟ್ರು ಇಟ್ಕೊಂಡು ನೀವು ನೋಡಿದ್ರೆ ನಿಮಗೆ ಜ್ವರ ಇದೆಯೋ ಇಲ್ಲೋ ಅನ್ನೋದು ಗೊತ್ತಾಗುತ್ತೆ. ನಮಗೆ ಅನ್ಸೋದನ್ನು ಫಸ್ಟ್ ಪಾಯಿಂಟ್ ಏನಂತೀನಿ ಅಂದರೆ, ನಮಗೆ ಅನ್ಸೋದೆಲ್ಲ ಜ್ವರ ಅಲ್ಲ. ಎಷ್ಟೋ ಜನಕ್ಕೆ ಈಗ ನಾವು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ವರ್ಕ್ ಮಾಡಿರ್ತೀವಿ, ಸಾಯಂಕಾಲ ಜ್ವರ ಬಂದಂಗೆ ಅನ್ಸ್ಬಿಡುತ್ತೆ. ಹಾಗಂತ ಅದು ಖಂಡಿತವಾಗ್ಲೂ ಅದು ಜ್ವರ ಅಲ್ಲ. ಯಾವತ್ತೇ ಆಗಲಿ ಥರ್ಮೋಮೀಟ್ರನ್ನ ಹಣೆಯಲ್ಲಿ, ಥರ್ಮೋಮೀಟ್ರನ್ನ ಬಾಯಿನಲ್ಲಿ ಅಥವಾ ನಮ್ಮ ಆಕ್ಸಲದಲ್ಲಿ ಇಟ್ಟಾಗ ಅದು ಟೆಂಪ್ರೇಚರ್ 98.6ಕ್ಕಿಂತ ಜಾಸ್ತಿ ಇದ್ದರೆ ಅಥವಾ 37 ಡಿಗ್ರಿ ಸೆಲ್ಸಿಯಸ್ಗಿಂತ ಜಾಸ್ತಿ ಇದ್ದರೆ ಅದನ್ನು ಮಾತ್ರ ನಾವು fever ಅಂತ ಕರಿತೀವಿ. ಸೊ ಎಲ್ಲರಿಗೂ ಗೊತ್ತಿರಬೇಕು, ದಿನಾ ಸಾಯಂಕಾಲ ಸುಸ್ತಾಗ್ತಿದೆ ಅಂತ ಹೇಳಿ ಅದನ್ನು ನಾವು ಜ್ವರ ಅಂತ ಹೇಳೋಕ್ಕಾಗಲ್ಲ, ಅಥವಾ ನಮಗೆ ಮನಸ್ಸಿಗೆ ಟೆನ್ಷನ್ ಆದಾಗ ನಾವು ಅದನ್ನು ಜ್ವರ ಅಂತ ಹೇಳೋಕ್ಕಾಗಲ್ಲ. ರೀಸೆಂಟಾಗಿ ನಾವೊಂದು ಪೇಷಂಟ್ ನೋಡ್ತಾ ಇದ್ದೆ, ಬಂದು ತುಂಬ ಕಡೆ ಓಡಾಡಿ ಬಂದಿದ್ದಾರೆ. ಅಂದರೆ ಸುಮಾರು ಆಲ್ಮೋಸ್ಟ್ ಅಂದರೆ ಎಷ್ಟು ಎಲ್ಲ ಆಸ್ಪತ್ರೆಗಳಿಗೂ ಎಷ್ಟೋ ಆಸ್ಪತ್ರೆಗಳಿಗೆ ಹೋಗಿ ಬಂದಿದ್ದಾರೆ. ಅವ್ರ ಕಂಪ್ಲೇಂಟ್ ಇಷ್ಟೇ, ಒಂದು 6 ತಿಂಗಳಿಂದ ನನಗೆ ಜ್ವರ ಬರ್ತಾ ಇದೆ ಅಂತ. 6 ತಿಂಗಳಿಂದ ದಿನಾ ಜ್ವರ ಬರುತ್ತೆ ನನಗೆ, ಏನು ಎಷ್ಟೋ ಮಾತ್ರೆ ತಗೊಂಡು ಎಷ್ಟೋ ಪರೀಕ್ಷೆ ಮಾಡಿಸಿದೆ, ಏನಾದರೂ ನಂಗೆ ಜ್ವರಕ್ಕೆ ಕಾರಣ ಗೊತ್ತಾಗ್ತಾ ಇಲ್ಲ ಅಥವಾ ಜ್ವರ ವಾಸಿ ಆಗ್ತಿಲ್ಲ, ಇಷ್ಟೇ ಕಂಪ್ಲೇಂಟ್ ಅವ್ರದ್ದು. ಸುಮಾರು ಆಸ್ಪತ್ರೆಗಳಿಗೆ ಹೋಗಿದ್ದಾರೆ, ಸುಮಾರು ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ, ಎಲ್ಲವೂ ಮಾಡಿದ್ದಾರೆ. ಸೊ ನಾನು ಇಷ್ಟೇ ಹೇಳಿದೆ. ಸೊ ಇಲ್ಲಿ ನೋಡಿದಾಗಂತೂ ಥರ್ಮೋಮೀಟ್ರಲ್ಲಿ ಟೆಂಪ್ರೇಚರ್ ಇರಲಿಲ್ಲ. ಸೊ 6 ತಿಂಗಳು ಜ್ವರ ಅಂದರೆ ನಾವು ಸಣ್ಣ ಪುಟ್ಟದನ್ನ ಯೋಚಿಸೋಕ್ಕಾಗಲ್ಲ, ಏನಾದರೂ ದೊಡ್ಡ ಕಾಯಿಲೆ ಇರ್ಬೋದು ಅಂತ ಆ ಥರನೇ ಯೋಚಿಸ್ತೀವಿ. ಸೊ ನಾವು ಇಷ್ಟೇ 2 ದಿನದಿಂದ 3 ದಿನ ಅಡ್ಮಿಷನ್ ಆಗಿ ಬೇರೆ ಟ್ರೀಟ್ಮೆಂಟ್ ಇಲ್ಲ, ಯಾಕಂದರೆ ಜ್ವರಕ್ಕೆ ಕಾರಣ ಗೊತ್ತಿಲ್ಲದೆ ನಾವು ಟ್ರೀಟ್ಮೆಂಟ್ ಕೊಡೋದಕ್ಕಾಗೋದಿಲ್ಲ. ಸೊ ಏನು ಕಾರಣ ಇಷ್ಟು, ಅದು ಇಷ್ಟು ದಿನ 6 ತಿಂಗಳು ಜ್ವರ, 2 ದಿನ 3 ದಿನ ಜ್ವರ ಆದರೆ ನಿಮ್ಗೆ ಗೊತ್ತು ಪ್ಯಾರಾಸಿಟಮಲ್ ಅಂತ ಕೊಡ್ತೀವಿ. ಇಷ್ಟು ದಿನದಿಂದ ಜ್ವರ ಬರ್ತಿದೆ ಅಂದರೆ ನಾವು ಏನು ಅಂತ ಕಂಡುಹಿಡದೆ ಮಾಡಬೇಕು ಅಂತ. ಸೊ ಅದಕ್ಕೋಸ್ಕರ ಏನಿಲ್ಲ, ಅಡ್ಮಿಷನ್ ಮಾಡೋದು, ಬೇರೆ ಏನು ಟ್ರೀಟ್ಮೆಂಟ್ ಇಲ್ಲ. 2 ಗಂಟೆಗೆ ಒಂದ್ಸರಿ ಥರ್ಮೋಮೀಟರ್ ಟೆಂಪ್ರೇಚರ್ ನೋಡೋದು. ನಾವು ಆಲ್ಮೋಸ್ಟ್ 4ರಿಂದ 7 ದಿನ ಪೇಷಂಟು ಆಸ್ಪತ್ರೆಯಲ್ಲೇ ಇತ್ತು, ಒಂದಿನನೂ ಜ್ವರ ಬರಲೇ ಇಲ್ಲ.
ಸೊ ಅದಕ್ಕೆ ಹೇಳ್ತೀನಿ, ಜ್ವರ it's subjective ಅಲ್ಲ, ಆಬ್ಜೆಕ್ಟಿವ್ ಆಗಬೇಕು. ಯಾವಾಗಲೂ ಅಷ್ಟೇ, ಟೆಂಪ್ರೇಚರ್ನ ಥರ್ಮೋಮೀಟರ್ ನೋಡಿದ್ರೆ ಅದು 100 ಡಿಗ್ರಿ ಇತ್ತು ಅಥವಾ 38 ಡಿಗ್ರೀಸ್ ಇತ್ತು, ಆವಾಗ ಮಾತ್ರ ನಾವು ಜ್ವರ ಅಂತ ನಾವು ಕರಿತೀವಿ. ನಮಗೆ ಅನಿಸುವಂಥದ್ದೆಲ್ಲ ಜ್ವರ ಅಲ್ಲ. ಎಷ್ಟೋ ಜನಕ್ಕೆ ಸುಸ್ತಾದಾಗ, ಜಾಸ್ತಿ ಕೆಲಸ ಇದೆ ಅಂದಾಗ, ತುಂಬ ಜನಕ್ಕೆ ಸೈಕೋಸೊಮ್ಯಾಟಿಕ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ಏನೋ ಮನಸ್ಸಿನಲ್ಲಿ ಟೆನ್ಷನ್ ಇದೆ, ಓ ನನಗೆ ಜ್ವರ ಇದೆ ಜ್ವರ ಇದೆ ಅಂತ ಅನ್ಕೋಬಿಡ್ತಾರೆ. ಸೊ ಖಂಡಿತವಾಗ್ಲೂ ಅದನ್ನು ನಾವು ಮತ್ತು ನಿಜವಾದ ಜ್ವರನ ಡಿಫ್ರೆನ್ಸ್ ತಿಳ್ಕೊಳ್ಳೇಬೇಕಾಗತ್ತೆ. ಇಲ್ಲಾಂದರೆ ಸುಮ್ಮನೆ ಪರೀಕ್ಷೆಗಳು ಮಾಡೋದ್ರಿಂದ ಅಥವಾ ಸುಮ್ಮನೆ ಟ್ರೀಟ್ಮೆಂಟ್ ಕೊಡೋದ್ರಿಂದ ತೊಂದರೆಗಳೇ ಜಾಸ್ತಿ ಆಗ್ತವೆ. ಸೊ ಈಗಂತೂ ನೀವು ಮನೆಗಳಲ್ಲೇ ಥರ್ಮೋಮೀಟ್ರಿಂದ ನಿಮಗೆ ಜ್ವರ ಇದೆಯೋ ಇಲ್ಲೋ ಅನ್ನೋದನ್ನ ಖಂಡಿತವಾಗ್ಲೂ ತಿಳ್ಕೊಬೋದು. ಹೇಳಿದೆ, ಥರ್ಮೋಮೀಟರ್ ಇಟ್ಟರೆ ಒಂದು ನಿಮಿಷ ಅಷ್ಟೇ, ಒಂದು ನಿಮಿಷ ನಿಮ್ಗೆ ಜ್ವರ ಇದೆಯೋ ಇಲ್ಲೋ, ನಿಮ್ಗೆ ಯಾವಾಗ ಜ್ವರ ಬರುತ್ತೆ ಅನ್ಸುತ್ತೋ. ಸೊ ಎಷ್ಟೋ ಜನಕ್ಕೆ ಈಗ ದಿನದಲ್ಲೇ 1 ಗಂಟೆ 2 ಗಂಟೆ ಜ್ವರ ಬಂದು ಹೋಗ್ಬಿಡುತ್ತೆ, ಆಸ್ಪತ್ರೆಗೆ ಬಂದಾಗ ಜ್ವರ ಇರಲ್ಲ. ಸೊ ಹಾಗಂತ ನಮ್ಗೆ ಜ್ವರ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಇದೆ ಅಂತಲೂ ಹೇಳೋಕ್ಕಾಗಲ್ಲ. ಸೊ ಅಂಥ ಸಮಯದಲ್ಲೇ ಎಲ್ಲರೂ ಮನೆಯಲ್ಲಿ ಒಂದು ಥರ್ಮೋಮೀಟರ್ ಇಟ್ಕೊಳ್ಳಿ. ನಿಮಗೆ ಜ್ವರ ಬಂದಿದೆ ಅಂತ ಅನ್ನಿಸ್ದಾಗ ಮೆಜರ್ ಮಾಡಿ ಒಂದು ಬರೆದಿಡಿ. ಅದನ್ನು ಬಂದಾಗ ನಿಮ್ಮ ಡಾಕ್ಟ್ರಿಗೆ ತೋರಿಸಿದ್ರೆ ಖಂಡಿತವಾಗ್ಲೂ ಜ್ವರ ಬರ್ತಾ ಇದೆಯಾ ಇಲ್ವೋ ಫಸ್ಟು. ಎರಡನೇ ಪಾಯಿಂಟ್, ಜ್ವರ ಯಾಕೆ ಬರ್ತಾ ಇದೆ ಇದನ್ನು ನೋಡೋದಕ್ಕೆ ನಮಗೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಸೊ ನಾನು ಹೇಳಿದೆ, ಜ್ವರ ಪ್ರೊಟೆಕ್ಟಿವ್ ಮೆಕ್ಯಾನಿಸಮ್, ದೇಹದಲ್ಲಿ ಏನೋ ತೊಂದರೆ ಆಗ್ತಾ ಇದೆ ಅಂತ ತಿಳಿಸೋದಕ್ಕೆ. ಮೋಸ್ಟ್ ಕಾಮನ್ ಅಂದರೆ ಯಾವಾಗಲೂ ಜ್ವರ ಯಾವಾಗ ಬರುತ್ತೆ ಅಂದರೆ ಯಾವುದೋ ಒಂದು ಕ್ರಿಮಿ ನಮ್ಮ ದೇಹನ ಹೊಕ್ಕಾಗ ಯೂಶಲಿ ಮೊದಲನೇ, that is the most common cause of fever, infection ಅಂತ ಕರಿತೀವಿ ನಾವು. ಸೊ ಯೂಶಲಿ ಯಾವುದೇ ಕ್ರಿಮಿ ಇರ್ಬೋದು, ಅದು ಬ್ಯಾಕ್ಟೀರಿಯಾ ಇರ್ಬೋದು, ವೈರಸ್ ಇರ್ಬೋದು, ಫಂಗಸ್ ಇರ್ಬೋದು, ಟ್ಯೂಬರ್ಕುಲೋಸಿಸ್ ಇರ್ಬೋದು, ಯಾವುದೋ ಒಂದು ಕ್ರಿಮಿ ನಮ್ಮ ದೇಹವನ್ನು ಹೊಕ್ಕಾಗ ಆವಾಗ ನಮ್ಮ ದೇಹದಲ್ಲಿ ಏನೇನೋ ಮಾರ್ಪಾಡುಗಳಾಗ್ತವೆ. ಸೊ ಆವಾಗ ನಮ್ಮ ದೇಹದ ಟೆಂಪ್ರೇಚರ್ ನಾರ್ಮಲ್ ಟೆಂಪ್ರೇಚರ್ಗಿಂತ ಜಾಸ್ತಿ ಆಗುತ್ತೆ. ಆವಾಗ ನಾವು ಅದನ್ನು ಜ್ವರ ಅಂತ ಕರಿತೀವಿ. ಇನ್ನು ಬೇರೆ ಕಾರಣಗಳು ಅಂದರೆ ಇನ್ಫ್ಲಮೇಷನ್ ಅಂತೀವಿ ನಾವು, ಈ ವಾತ ಅಂತ ಏನೋ ಕಾಯಿಲೆ ಕರಿತೀವಿ ನಾವು, ಆರ್ಥರೈಟಿಸು ವಾತ ಅಂತ ಕರಿತೀವಿ. ಅದರಿಂದ ಕೂಡ ನಮಗೆ ಜ್ವರ ಕಾಣಿಸ್ಕೋಬೋದು. ಎಷ್ಟೋ ಕ್ಯಾನ್ಸರ್ಗಳಲ್ಲಿ ಕೂಡ ಜ್ವರ ಕಾಣಿಸ್ಕೊಳುತ್ತೆ. ಅಥವಾ ಈ ಅಂದರೆ ಈ ಎಷ್ಟೋ ಥರದ ಇನ್ಫೆಕ್ಷನ್ಗಳು, ನೀವು ಹೇಳಿದೆ ಜ್ವರ ಅಂದರೆ ಬ್ಯಾಕ್ಟೀರಿಯಾ, ವೈರಸ್ಸು, ಫಂಗಸ್ಸು, ಇವು ಯಾವುದೇ ಒಂದು ಕ್ರಿಮಿ ನಮ್ಮ ದೇಹವನ್ನು ಹೊಕ್ಕಾಗ ಆ ಕ್ರಿಮಿ ಮತ್ತು ನಮ್ಮ ದೇಹದ ಇಮ್ಯುನಿಟಿ ನಡುವೆ ಒಂದು ಫೈಟಿಂಗ್ ನಡೆಯುತ್ತೆ. ಯಾವಾಗ ಕ್ರಿಮಿ ಗೆಲ್ತಾ ಹೋಗುತ್ತೋ ಅವಾಗ ನಮ್ಮ ಇಮ್ಯುನಿಟಿ ಕಡಿಮೆ ಆಗ್ತಾ ಹೋಗುತ್ತೆ, ಆವಾಗ ಈ ಜ್ವರ ಕಾಣಿಸ್ಕೊಳ್ತಾ ಬರುತ್ತೆ. ಇದನ್ನು ನಾವು fever ಅಂತ ಕರಿತೀವಿ. ಯಾವುದೇ ಕ್ರಿಮಿ ಇರ್ಬೋದು, ಲಕ್ಷಾಂತರ ಕೋಟ್ಯಾಂತರ ಕ್ರಿಮಿಗಳಿದಾವೆ. ಸೊ ಈ ಯಾವಾಗ ಟೆಂಪ್ರೇಚರ್ 98.6 ಅಥವಾ 37 ಡಿಗ್ರಿ ಮೇಲೆ ಹೋಗ್ತಿದೆ ಆವಾಗ ನಾವು ಅದನ್ನು ಜ್ವರ ಅಂತ ಕರಿತೀವಿ. ಈ ಮೋಸ್ಟ್ ಕಾಮನ್ ನಾವು ಈಗ ಒಂದು 2 ತಿಂಗಳಿಂದ ಅಂತೂ ನಾವು ಜ್ವರನ ನೋಡೇ ಸುಸ್ತಾಗ್ಬಿಟ್ಟಿದೀವಿ. ಸೊ ಎಲ್ಲ ಮನೆಯಲ್ಲೂ ಒಬ್ರಿಗೆ ಬಂತು ಅಂದರೆ ಎಲ್ಲರಿಗೂ ಬರುತ್ತೆ ಜ್ವರ ಇನ್ನೊಂದು 2 ತಿಂಗಳಿಂದ, ಆಯಿತಾ. ಸೊ ಇದು ಮೋಸ್ಟ್ ಕಾಮನ್ಲಿ viral fever. ಈಗ ಕೋವಿಡ್ ಕೂಡ ಖಂಡಿತವಾಗ್ಲೂ ನಡೀತಾ ಇದೆ. ಸೊ ಎನಿ viral fever ಥರ ಕಾಣಿಸ್ತಾ ಇದೆ ನಮಗೆ ಈಗ ಬಂದಿರುವಂಥ ಜ್ವರ. ಆದರೆ ಟೆಂಪ್ರೇಚರ್ ಇರುತ್ತೆ, ಶೀತ ಅಥವಾ ಕೆಮ್ಮು ಇರುವ ಸಾಧ್ಯತೆ ಇರ್ತದೆ. ಸೊ ಯೂಶಲಿ ಈ ಥರ ವೈರಲ್ ಜ್ವರಗಳು ಒಂದು 3ರಿಂದ 5 ದಿನ ಇರ್ತವೆ ನಮ್ಮಲ್ಲಿ. ಸೊ ಬೇಸಿಕಲಿ ಸಿಂಪಲ್ ಜ್ವರ ಬರುತ್ತೆ, ಮೈಕೈ ನೋವು ಬರುತ್ತೆ. ಈ ಮೈಕೈ ನೋವು ಯೂಶಲಿ ವೈರಲ್ ಜ್ವರಗಳಲ್ಲಿ ಬರುತ್ತೆ. ಶೀತ ಮತ್ತು ಕೆಮ್ಮು ಈ ಥರ ಬಂದರೆ ಖಂಡಿತವಾಗ್ಲೂ ಇವು ವೈರಸ್ಸಿಗೆ ಸಂಬಂಧಪಟ್ಟ ಜ್ವರ. ಅದು ಕೋವಿಡ್ ಒಮಿಕ್ರಾನ್ ಇರ್ಬೋದು ಅಥವಾ ಬೇರೆ ಯಾವ್ದಾದ್ರು ಸಿಂಪಲ್ ವೈರಲ್ ಜ್ವರಗಳು ಇರುವ ಸಾಧ್ಯತೆ ಕೂಡ ಇರುತ್ತೆ. ಈ ಮೋಸ್ಟ್ ಆಫ್ the ಈಗ ಜ್ವರಗಳು ನಾವು ಈಗ 1-2 ತಿಂಗಳಿಂದ ಏನು ಜ್ವರಗಳು ನೋಡ್ತಿದ್ವಿ, ಇದಕ್ಕೆ ನಾವು ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂತ ಕರಿತೀವಿ. ಅಂದರೆ ಏನು ಸಿಂಪ್ಟಮ್ ಅವ್ರು ತರ್ತಾರೆ, ಜ್ವರ ಅಂದರೆ ಪ್ಯಾರಾಸಿಟಮಲ್ ಕೊಡೋದು, ಶೀತ ಅಂದರೆ ನಾವು ಲಿವೋಸೆಟ್ರಿಜಿನ್, ಸೆಟ್ರಿಜಿನ್ ಆ ಥರ ಮಾತ್ರೆಗಳು ಕೊಡ್ತೀವಿ, ಕೆಮ್ಮು ಅಂದರೆ ಒಂದು ಕಾಫ್ ಸಿರಪ್ ಕೊಡೋದು. ಈ ಥರ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ಗಳಲ್ಲಿ 90 to 95% of the ಜನಕ್ಕೆ ವಾಸಿ ಆಗ್ತಾ ಇದೆ. ಮ್ಯಾಕ್ಸಿಮಮ್ 2 to 3 ಡೇಸ್ನಲ್ಲಿ ಅರೌಂಡ್ 90% ಆಫ್ the ಜ್ವರಗಳು ಬರೀ ಪ್ಯಾರಾಸಿಟಮಲ್ ಮತ್ತು ಈ ಸೆಟ್ರಿಜಿನ್ ಅಥವಾ ಲಿವೋಸೆಟ್ರಿಜಿನ್ ಮತ್ತು ಕಾಫ್ ಸಿರಪ್ ಇಷ್ಟರಲ್ಲೇ ವಾಸಿ ಆಗ್ತಾ ಇದೆ. ಆಂಟಿಬಯೋಟಿಕ್ ಅಥವಾ ಬೇರೆ ಏನೋ ಹಾಕಬೇಕಾದಂತಹ ಪರಿಸ್ಥಿತಿಗೆ ಹೋಗ್ತಾ ಇಲ್ಲ. ಸೊ ಒಬ್ಬರಿಗೆ ಬಂದರೆ ತುಂಬ ಬೇಗ ಹರಡುತ್ತೆ. ಅಂದರೆ ಯೂಶಲಿ ಉಸಿರಾಟದಲ್ಲೇ ಹರಡುವಂಥ ಸಾಧ್ಯತೆ ಇರ್ತದೆ ಈ ವೈರಲ್ ಜ್ವರಗಳು. ಸೊ ಒಬ್ರಿಗೆ ಮನೆಯಲ್ಲಿ ಬಂದರೆ ಎಲ್ಲರಿಗೂ ಬರೋ ಸಾಧ್ಯತೆ ಇರ್ತದೆ. ಸೊ ಯೂಶಲಿ ಜ್ವರ ಬಂದು ಫಸ್ಟ್ ನಿಮಗೆ ಟೆಂಪ್ರೇಚರ್ ಇದೆ ಅಂತ ನಿಮಗೆ ಗೊತ್ತಾದರೆ ಒಂದಿನ ನೀವು ಪ್ಯಾರಾಸಿಟಮಲ್ ತೊಗೊಂಡು ವೆಯ್ಟ್ ಮಾಡ್ಬೋದು, ಅಥವಾ ನೆಕ್ಸ್ಟ್ ದಿನ ಆಸ್ಪತ್ರೆಗೆ ಬಂದು ಖಂಡಿತವಾಗ್ಲೂ ತೋರಿಸ್ಬೋದು. ಏನು ಜ್ವರ ಅಂತ ಒಬ್ಬ ಡಾಕ್ಟ್ರಿಗೆ ಗೊತ್ತಾದರೆ ಇವ್ರು ಖಂಡಿತವಾಗ್ಲೂ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಕೊಟ್ಟರೆ ಈಗಿನ ಜ್ವರಗಳೆಲ್ಲ 2ರಿಂದ 3 ದಿನದಲ್ಲೇ ವಾಸಿ ಆಗ್ತಾ ಇದ್ದಾವೆ. ಸೊ ಬೇಕಾದ ಜಾಸ್ತಿ ಮುಂದುವರೆದ್ರೆ 3 ದಿನ ದಾಟ್ತಾ ಇದೆ ಅಂದರೆ ಅವಾಗ ನಾವು ಪರೀಕ್ಷೆ ಮಾಡಿಸ್ಬೇಕಾಗಿ ಬರುತ್ತೆ. ಇದು ಕೋವಿಡ್ ಟೆಸ್ಟ್ RT-PCR ಮಾಡಿಸ್ಬೋದು ಅಥವಾ ರಕ್ತದ ಕೌಂಟ್ಸು ಆ ಥರ. ಈಗ ಒಂದು 2 ತಿಂಗಳ ಹಿಂದೆ ಇಲ್ಲಿ ನಮ್ಮಲ್ಲಿ ಡೆಂಗ್ಯೂ ಜ್ವರ ಜಾಸ್ತಿ ಇತ್ತು. ಅಂದರೆ ಮಳೆಗಾಲ ಬಂದು ನಿಂತಾಗ ಯೂಶಲಿ ಡೆಂಗ್ಯೂ ಜ್ವರ ಬರುತ್ತೆ, ಯಾಕಂದರೆ ನೀರೆಲ್ಲ ನಿಂತಿರುತ್ತೆ, ಸೊಳ್ಳೆಗಳ ಬ್ರೀಡಿಂಗ್ ಆಗುತ್ತಲ್ಲಿ, ಅದಕ್ಕೋಸ್ಕರ ಈ ಡೆಂಗ್ಯೂ ಜ್ವರ ಇತ್ತು. ಅವಾಗ ಪ್ಲೇಟ್ಲೆಟ್ ಕಡಿಮೆ ಆಗೋಂಥದ್ದು ಆ ಥರ ನೋಡ್ತೀವಿ. ಅಥವಾ ಡೆಂಗ್ಯೂ ಮಾಡಿಸಿದ್ರೆ ಪಾಸಿಟಿವ್ ಬರ್ತದೆ. ಸೊ ಈಗ ಡೆಂಗ್ಯೂ ಜ್ವರ ಕಡಿಮೆ ಆಗಿದೆ, ಯಾಕಂದರೆ ನೀರು ನಿಲ್ಲೋದು ಅಥವಾ ಮಳೆ ಬರೋದು ಕಡಿಮೆ ಆಗಿದೆ. ಈಗ ನಮ್ಮಲ್ಲಿ ವೈರಲ್ ಫೀವರ್ಗಳು, ಇದರ್ ಕೋವಿಡ್ ಅಥವಾ ಬೇರೆ ಯಾವುದೋ ವೈರಲ್ ಫೀವರ್ಗಳದ್ದು ಸೀಸನ್ ನಡೀತಾ ಇದೆ. ಸ್ವಲ್ಪ ಸ್ವಲ್ಪ ಈಗ ಕಡಿಮೆ ಆಗ್ತಾ ಬರ್ತಾ ಇದೆ. ಮೋಸ್ಟ್ ಆಫ್ ದೆಮ್ ಎಲ್ಲವೂ 2 ದಿನದಿಂದ 3 ದಿನ ಟ್ರೀಟ್ಮೆಂಟ್ ಕೊಡೋದ್ರಲ್ಲಿ ಯೂಶಲಿ ಕಡಿಮೆ ಆಗಿ ಹೋಗ್ತಾ ಇದೆ. 3 ದಿನ ದಾಟಿದ್ರೆ ಖಂಡಿತವಾಗ್ಲೂ ನಮಗೆ ಪರೀಕ್ಷೆಗಳು ಮಾಡಬೇಕಾಗತ್ತೆ. ಸೊ ಏನಕ್ಕೆ ಜ್ವರ ಬಂದಿದೆ ಅಂತ ನೋಡೋದಕ್ಕೆ. ಸೊ ಜ್ವರ ನಾನು ಹೇಳಿದೆ ತುಂಬ ಕಾರಣಗಳಿರ್ತವೆ. ಕೆಲವು ಸರಿ ಲೋಕಲೈಸಿಂಗ್ ಸಿಂಪ್ಟಮ್ಸ್ ಅಥವಾ ಸೈನ್ಸ್ ಇರ್ತದೆ. ಲೋಕಲೈಸಿಂಗ್ ಅಂದರೆ ಎಲ್ಲಿಂದ ಜ್ವರ ಹುಟ್ಟುತ್ತಾ ಇದೆ ಅಂತ. ಫಾರ್ ಎಕ್ಸಾಂಪಲ್, ಕೆಲವರಿಗೆ ಈ ಸಕ್ಕರೆ ಕಾಯಿಲೆ ಇರೋರಿಗೆ ಕಾಲಿನ ಇನ್ಫೆಕ್ಷನ್ ಆಗಿರುತ್ತೆ, ಅಲ್ಲಿ ಕೀವು ತುಂಬಿಕೊಂಡಿರುತ್ತೆ. ಸೊ ಅವ್ರಿಗೆ ಗೊತ್ತಾಗ್ಬಿಡ್ತದೆ ಇದರಿಂದ ಜ್ವರ ಬರ್ತಾ ಇದೆ ಅಂತ. ಅಥವಾ ಹಲ್ಲಿನ ಇನ್ಫೆಕ್ಷನ್ನು ಅದರಿಂದನೂ ಗೊತ್ತಾಗುತ್ತೆ. ಉಸಿರಾಟದ ತೊಂದರೆ ಇರುತ್ತೆ, ಕಫ ಬರ್ತಾ ಇರ್ತದೆ, ಅವಾಗ ಲಂಗ್ಸ್ ಇನ್ಫೆಕ್ಷನ್. ಈ ಥರ ಇವೆಲ್ಲ ಕಾರಣಗಳು ಇವು ಲೋಕಲೈಸಿಂಗ್ ಅಂತ ಹೇಳ್ತೀವಿ. ಲೋಕಲೈಸಿಂಗ್ ಇದ್ದರೆ ನಾವು ಕಂಡುಹಿಡಿಯೋದು ಸುಲಭ ಆಗುತ್ತೆ. ಫಾರ್ ಎಕ್ಸಾಂಪಲ್, ಕಫ ಬರ್ತದೆ ಅಂದರೆ ನಾವು ಚೆಸ್ಟ್ ಎಕ್ಸ್ರೇ ಮಾಡಿಸಿದಾಗ ಗೊತ್ತಾಗ್ಬಿಡ್ತದೆ. ಅಥವಾ ಮೂತ್ರ ಉರಿ ಅಂದರೆ ಯೂರಿನರಿ ಟ್ರಾಕ್ಟ್ ಇನ್ಫೆಕ್ಷನ್, ಮೂತ್ರ ಪರೀಕ್ಷೆ ಮಾಡಿಸಿದ್ರೆ ನಮಗೆ ಗೊತ್ತಾಗ್ಬಿಡ್ತದೆ. ಇವನ್ನ ನಾವು ಲೋಕಲೈಸಿಂಗ್ ಸಿಕ್ಕಿದ್ರೆ ಆ ಕಾರಣಗಳನ್ನು ನಾವು ಟ್ರೀಟ್ ಮಾಡಿದ್ರೆ ಯೂಶಲಿ ಜ್ವರ ಕಡಿಮೆ ಆಗ್ತಾ ಹೋಗುತ್ತದೆ. ಲೋಕಲೈಸಿಂಗ್ ಸಿಗಲಿಲ್ಲ ಅಂದರೆ ನಾವು ರಕ್ತ ಪರೀಕ್ಷೆ ಮಾಡಿ ಟೈಫಾಯ್ಡ್ ಜ್ವರ ಒಂದು ವಾರದ ನಂತರ ಈ ಟೈಫಾಯ್ಡ್ ಜ್ವರನ ಯೂಶಲಿ ಒಂದು 5ರಿಂದ 7 ದಿನ ಬೇಕಾಗುತ್ತೆ ನಾವು ಕಂಡುಹಿಡಿಯೋದಕ್ಕೆ. ಅದರ ನಂತರ ನಾವು ರಕ್ತ ಪರೀಕ್ಷೆ ಮಾಡಿಸಿದಾಗ ಯೂಶಲಿ ಟೈಫಾಯ್ಡ್ ಜ್ವರ ಗೊತ್ತಾಗುತ್ತೆ. ಮಲೇರಿಯಾ ಎಲ್ಲ ಈಗ ಕಡಿಮೆ. ಸೊ ಮೋಸ್ಟ್ ಕಾಮನ್ ನಾವು ಈಗ ಜ್ವರಕ್ಕೆ ನೋಡ್ತಾ ಇರೋ ಕಾರಣಗಳು ಅಂದರೆ ವೈರಲ್ಲಿಗೆ ಸಂಬಂಧಪಟ್ಟ ಜ್ವರಗಳು, ಅಂದರೆ respiratory infections, most probably upper respiratory tract ಇನ್ಫೆಕ್ಷನ್ಗಳನ್ನ, ಅಂದರೆ ಲಂಗ್ಸ್ಗಿಂತ ಮೇಲೆ ಗಂಟ್ಲು ಮತ್ತು ಮೂಗಿಗೆ ಸಂಬಂಧಪಟ್ಟ ಇನ್ಫೆಕ್ಷನ್ಗಳಿಂದ ಜ್ವರ ಆಗೋದನ್ನು ನಾವು ನೋಡ್ತಾ ಇದೀವಿ. ಇದು ಯೂಶಲಿ ವೈರಲ್ ಸಂಬಂಧಪಟ್ಟ ಜ್ವರಗಳೇ ಜಾಸ್ತಿ. ಮೋಸ್ಟ್ ಆಫ್ the ಜ್ವರಗಳಿಗೆ ಅಂದರೆ ಅದಕ್ಕೆ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟು ಅಂದರೆ ಪ್ಯಾರಾಸಿಟಮಾಲ್ ಅಥವಾ ಸೆಟ್ರಿದಿನ್, ಲಿವೋಸೆಟ್ರಿದಿನ್ ಕಾಫ್ ಸಿರಪ್ ಕೊಟ್ಟಾಗ ಅದು ಯೂಶಲಿ ಕಡಿಮೆ ಆಗ್ತದೆ. ಹೆದರ್ಕೊಳ್ಳೋಂತಹ ಪ್ರಮೇಯ ಬರ್ತಾ ಇಲ್ಲ. ಸೊ ಆಲ್ಮೋಸ್ಟ್ 90 to 95% ಜ್ವರಗಳು 2ರಿಂದ 3 ದಿನದಲ್ಲೇ ತಗ್ತಾ ಇದ್ದಾವೆ. ತಗ್ಲಿಲ್ಲ ಅಂದರೆ ನಾವು ಬೇರೆ ಪರೀಕ್ಷೆಗಳನ್ನ ಮಾಡಿ ಬೇರೆ ಬೇರೆ ಕಾರಣಗಳನ್ನು ಕಂಡುಹಿಡಿದು ಅದನ್ನು ಟ್ರೀಟ್ಮೆಂಟ್ ಮಾಡಬೇಕಾಗುತ್ತೆ. ಸೊ ಜ್ವರ ಸೀಸನಲ್ಲಿದ್ದೀವಿ, ಖಂಡಿತವಾಗ್ಲೂ ಪ್ರೊಟೆಕ್ಟಿವ್ ಮೆಕ್ಯಾನಿಸಮ್ಸ್ ಏನು ಬೇಕು ಅಂತವನ್ನೆಲ್ಲ ಉಪಯೋಗಿಸ್ಬೇಕು ನೀವು. ಖಂಡಿತ ಕೈ ತೊಳೆಯೋದು, ಸ್ವಚ್ಛವಾಗಿ ಇಟ್ಕೊಳೋದು, ಮಾಸ್ಕ್ ಹಾಕೊಳ್ಳೋವಂಥದ್ದು, ಒಬ್ಬರಿಗಿಂದ ಒಬ್ಬರಿಗೆ ಹರಡದೇ ಇರೋ ಹಾಗೆ ತಡೆಯುವಂಥದ್ದು, ಇಂಥವನ್ನೆಲ್ಲ ನಾವು ಮಾಡೋಣ. ಬಟ್ ಜ್ವರ ಬಂದರೆ ಹೆದರ್ಕೋಬೇಡಿ, ನಿಮ್ಮ ವೈದ್ಯರನ್ನು ಸಂಪರ್ಕಿಸಿ, ಅವ್ರು ಹೆಂಗೆ ಹೇಳ್ತಾರೋ ಆ ಥರ ಕೇಳಿ. ನಮಸ್ತೆ.